ರಾಜ್ಯ ರಾಜಕೀಯದಲ್ಲೀಗ ನವೆಂಬರ್ ಕ್ರಾಂತಿ ಶುರುವಾಗಿದೆ. ನವೆಂಬರ್ ಹತ್ತಿರ ಆಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಕಿಡಿ ಜ್ವಾಲೆಯಾಗಿ ಹಬ್ತಾ ಇದೆ. siddaramaiah ಹಾಗೂ ಡಿಕೆಶಿ ಮಧ್ಯೆ ದಿನದಿಂದ ದಿನಕ್ಕೆ ಕುರ್ಚಿ ಫೈಟ್ ಬಿರುಸುಗೊಳ್ತಾ ಇದೆ. DCM dk shivakumar CM ಆಗಬೇಕೆಂಬ ಕೂಗು ಜೋರಾಗಿದೆ. ಇದೇ ಹೊತ್ತಿಗೆ ನಾಡದೇವತೆ ಚಾಮುಂಡೇಶ್ವರಿಯ ಸನ್ನಿಧಾನದಿಂದ siddaramaiah ಒಂದು ಬಿಗ್ ಸಂದೇಶವನ್ನ ರವಾನಿಸಿದ್ದಾರೆ.
ರಾಜ್ಯ ಕೈಪಾಳ್ಯದಲ್ಲಿ ಜೋರಾಯ್ತು ನವೆಂಬರ್ ಕ್ರಾಂತಿ. ಚಾಮುಂಡೇಶ್ವರಿ ಸನ್ನಿಧಾನದಿಂದಲೇ siddaramaiah ಸಂದೇಶ. ಕುರ್ಚಿ ಮೇಲೆ ಕಣ್ಣಿಟ್ಟಿರೋ ಬಂಡೆಗೆ ಅಹಿಂದ ಪಡೆ ಡೈನಾಮೆಟ್. ರಾಜ್ಯದಲ್ಲಿ ಕಳೆದೊಂದು ವರ್ಷದಿಂದ cm siddaramaiah ಮತ್ತು dcm dk shivakumar ನಡುವೆ ಮುಖ್ಯಮಂತ್ರಿ ಪಟ್ಟದ ಫೈಟ್ ಜೋರಾಗಿ ನಡೀತಿದೆ. DCM DK Shivakumar power sharing ವಿಚಾರವನ್ನ ಇಟ್ಕೊಂಡು ಸಿಎಂ ಆಕಾಂಕ್ಷಿಯನ್ನ ಹೊರಹಾಕ್ತಿದ್ದಾರೆ. ಅಲ್ಲದೆ ಡಿಸಿಎಂ ಡಿಕೆಶಿ ಆಪ್ತರಾಗಿರೋ ಕೆಲವು ಶಾಸಕರು ಡಿಕೆ ಸಿಎಂ ಆಗಲೇಬೇಕು ಎನ್ನುವ ಕೂಗನ್ನ ಎತ್ತುತ್ತಲೇ ಇದ್ದಾರೆ. ಇದಕ್ಕೆ ಕೌಂಟರ್ ಎನ್ನುವ ನಿಟ್ಟಿನಲ್ಲಿ cm siddaramaiah ಪರ ಕೆಲ ಸಚಿವರು, ಶಾಸಕರು ಕೂಡ ಬ್ಯಾಟ್ ಬೀಸುತ್ತಲೇ ಇದ್ದಾರೆ. ಆದ್ರೆ ಇದೀಗ ಡಿಸಿಎಂ ಡಿಕೆಶಿ ಅಳಿಯರಾಗಿರೋ ಕುಣಿಗಲ್ ರಂಗನಾಥ್ ನೀಡಿರುವ ಹೇಳಿಕೆ ಮತ್ತೆ ಬಿರುಗಾಳಿ ಎಬ್ಬಿಸಿದೆ. dk shivakumar ಸಿಎಂ ಆಗಲೇಬೇಕು ಎಂದಿರೋ ರಂಗನಾಥ್ಗೆ cm siddaramaiah ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಮೈಸೂರಿನ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ನಿಂತು ಮುಂದಿನ 2.5 ವರ್ಷ ನಾನೇ ಸಿಎಂ ಎನ್ನುವ ಮೂಲಕ ಖಡಕ್ ಸಂದೇಶ ಕೊಟ್ಟಿದ್ದಾರೆ.
ವರ್ಷ ಅವರೇ ಮಾಡ್ತಾರೆ. 5 ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಸರ್ ಈಗ ಸರ್ ಸರ್
ಹಾಂ ಸರ್.
ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು, ಬಜೆಟ್ ಮಂಡಿಸಲ್ಲ ಅಂತಂದರು.
ಚಾಮರಾಜನಗರ.
ಬಜೆಟು ಮಂಡಿಸಿದೆ, ಅದಾದ್ಮೇಲೆ 2 ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ 2.5 ವರ್ಷ ಇದ್ದೀನಿ, ಇನ್ನೂ 2.5 ವರ್ಷ ಇದ್ದೀನಿ.
ಮತ್ತೆ ಇನ್ನೂ 2 ವರ್ಷ ಇರ್ತೀರಿ.
ರಾಜ್ಯದಲ್ಲಿ cm siddaramaiah ಸರ್ಕಾರಕ್ಕೆ 2.5 ವರ್ಷ ಪೂರೈಸುತ್ತಿರುವ ಹಿನ್ನೆಲೆ ಸಿಎಂ ಕುರ್ಚಿ ಕಿತ್ತಾಟ ರೋಚಕತೆ ಪಡೆದುಕೊಳ್ತಿದೆ. ಡಿಕೆಶಿ ಪರ ಇರೋ ಶಾಸಕರು ಒಂದ್ ಕಡೆಯಾದ್ರೆ dk shivakumar ಕೂಡ ಪದೇ ಪದೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಲೇ ಇದ್ದಾರೆ. ಇದರಿಂದ cm siddaramaiah ಬಣ ಫುಲ್ ಆಕ್ಟಿವ್ ಆಗಿದೆ. ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯ ಬೆಳವಣಿಗೆ ಆದಾಗೆಲ್ಲ cm siddaramaiah ಪರವಾಗಿ ಅಹಿಂದ ಸಚಿವರಾಗಿದ್ದ ಮಾಜಿ ಸಚಿವ ಕೆಎನ್ ರಾಜಣ್ಣ, ಹಾಲಿ ಸಚಿವ Satish Jarkiholi, G Parameshwar, HC Mahadevappa, KH Muniyappa CM ಪರ ಬ್ಯಾಟ್ ಬೀಸೋ ಮೂಲಕ siddaramaiah ಬೆನ್ನಿಗೆ ನಿಲ್ತಿದ್ರು. ಆದರೆ ಸಿಎಂ ಪರ ಮಾತನಾಡ್ತಿದ್ದ ಕೆಎನ್ ರಾಜಣ್ಣ ರಾಜೀನಾಮೆ ಬಳಿಕ cm siddaramaiah ಆಪ್ತ ಸಚಿವರು ಅಲರ್ಟ್ ಆಗಿದ್ದಾರೆ. ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗೋದನ್ನ ತಪ್ಪಿಸಲು ಸೈಲೆಂಟ್ ಆಗಿಯೇ ಸಿಎಂ ಕುರ್ಚಿ ಸೇಫ್ ಮಾಡೋದಕ್ಕೆ ತಂತ್ರ ಹೂಡಿದ್ದಾರೆ ಅನ್ನಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಪರಮೇಶ್ವರ್, siddaramaiah 5 ವರ್ಷ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ದಾರೆ.
ಚೇಂಜ್ ಆಗುತ್ತೆ ಅಂತ ಯಾರು ಹೇಳಿದ್ದಾರೆ?
ಅದೇ ನೀವು ಹೇಳಿದ್ರಲ್ಲ, ಕರೆಕ್ಟಾಗಿ ಹೇಳಿ. ಆದ್ದರಿಂದ siddaramaiah ನವರು ಈಗ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಇರ್ತಾರೆ. ಅವರು 5 ವರ್ಷ ಅವರೇ ಇರ್ತಾರೆ ಅಂಥೇಳಿ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಆಮೇಲೆ ಅವರೇ ಹೇಳಿದ್ದಾರೆ, ಇಷ್ಟೆಲ್ಲ ಹೇಳಿಯೂ ಕೂಡ ನಮ್ಮಲ್ಲಿ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನು ನಾನು ಒಪ್ಕೊಳ್ತೇನೆ ಅನ್ನುವುದನ್ನು ಹೇಳಿದ್ದಾರೆ. ಅದನ್ನು ಗಮನಿಸಿದ್ರ ನೀವು? ಹೇಳಿದ್ದಾರೆ, ಅವರು ಹೇಳಿದ್ದಾರೆ.
ಇನ್ನು ಇದೇ ವಿಚಾರವಾಗಿ ಮಾತನಾಡಿರುವ ಸಿಎಂ siddaramaiah ಆಪ್ತ ಸಚಿವ ಕೆಜೆ ಜಾರ್ಜ್, ಕರ್ನಾಟಕದಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ, siddaramaiah ಈಗ ಮುಖ್ಯಮಂತ್ರಿ ಆಗಿದ್ದಾರೆ. siddaramaiah ಅವರನ್ನ ಶಾಸಕಾಂಗ ಪಕ್ಷದ ನಾಯಕನಾಗಿ 5 ವರ್ಷಕ್ಕೆ ಆಯ್ಕೆ ಮಾಡಿದ್ದೇವೆ ಹೊರತು 2 ವರ್ಷಕ್ಕಲ್ಲ ಅಂತ ಹೇಳಿದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ಮಾತನಾಡಲು ಎಲ್ಆರ್ ಶಿವರಾಮೇಗೌಡ ಯಾರು? ಅವರೇನು ಅಧ್ಯಕ್ಷರ, ಪ್ರಧಾನ ಕಾರ್ಯದರ್ಶಿನ ಅಥವಾ ಉಸ್ತುವಾರಿನ? ಅವರ ಮಾತಿಗೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀರಿ ಅಂತ ಕೆಜೆ ಜಾರ್ಜ್ ಪ್ರಶ್ನೆ ಮಾಡಿದ್ದಾರೆ.
ಹೌದು, ಯಾರು ಇಲ್ಲ ಅಂತ ಹೇಳಿದವರು ಯಾರು? ನೋಡಿ, ನಮ್ಮ CLP ಮೀಟಿಂಗಲ್ಲಿ ನಾನು ಶಾಸಕ ಆಗಿದ್ದು, ತಮ್ಮೇನವರು ಶಾಸಕರಾಗಿದ್ದರು. ಆ CLP AICCದಲ್ಲೂ ಸಮೇತ ಇದ್ದರು. ಅವರು 2 ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಲೀಡರ್ ಎಲೆಕ್ಟ್ ಮಾಡಿದೀವಾ?
ಇಲ್ಲ, ಶಾಸಕಾಂಗ ಪಕ್ಷ
ಅವ್ರನ್ನ ಲೀಡರ್ನ ಎಲೆಕ್ಟ್ ಮಾಡುವಾಗ ಶಾಸಕಾಂಗ ಪಕ್ಷದ ನಾಯಕರಾಗಿ ಎಲೆಕ್ಟ್ ಮಾಡಿದ್ವಿ.
ಮಾಡಿದ್ವಿ.
ಅದನ್ನು 5 ವರ್ಷಕ್ಕೆಂದೇ ಮಾಡ್ತೀವಿ. ಅದರ ಮಧ್ಯದಲ್ಲಿ ನಮ್ಮ ಹೈಕಮಾಂಡ್ ಇದೆ, ನಮ್ಮ ಶಾಸಕಾಂಗ ಪಕ್ಷದ ನಾಯಕರಿದ್ದಾರೆ. ಹಲವಾರು ಬಾರಿಯಲ್ಲಿ ಆ ಥರ ನಾವು ಅದನ್ನು ಒಪ್ಕೊಂಡ ಮೇಲೆ ಅವರು ನಿರ್ಧಾರ ತಗೊಳ್ತಾರೆ. ಇದು ನಾವ್ಯಾಕೆ ಅದನ್ನು ಇದು ಮಾಡೋದು? CMನ ಕೇಳಿದ್ರೆ ಇಲ್ಲ, ನಾನು 2 ವರ್ಷದಲ್ಲಿ ಬಿಡ್ತೀನಿ ಅಂತ ಹೇಳಲಿಕ್ಕೆ ಆಗ್ತದೆ ಅವರು.
ಏನು ಸಿಎಂ siddaramaiah ಅಧಿಕಾರ ಸ್ವೀಕರಿಸೋ ವೇಳೆ ಪವರ್ ಶೇರಿಂಗ್ ಮಾತುಕತೆ ಆಗಿದೆ ಅನ್ನೋದು dk shivakumar ಅವರ ಅಸ್ತ್ರ. ಆದ್ರೆ ಸಿಎಂ siddaramaiah ಇದನ್ನ ನಯವಾಗಿ ತಳ್ಳಿ ಹಾಕುತ್ತಲೇ ಬಂದಿದ್ದಾರೆ. ಅಲ್ಲದೆ ನಾನೇ ಪೂರ್ಣಾವಧಿ ಸಿಎಂ ಅನ್ನುವ ಗುಟುರು ಹಾಕ್ತಿದ್ದಾರೆ. ಇದೀಗ ನವೆಂಬರ್ ಹತ್ತಿರವಾಗ್ತಿದ್ದಂತೆ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಕಿಡಿ ಜ್ವಾಲೆಯಾಗಿ ಹಬ್ಬುತ್ತಿದ್ದು, siddaramaiah ಹಾಗೂ ಡಿಕೆಶಿ ಮಧ್ಯೆ ಕುರ್ಚಿ ಫೈಟ್ ಅದ್ಯಾವ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Durgesh Naik, political bureau, guarantee news.